ಬೆಂಗಳೂರಿನಲ್ಲಿ ನಿನ್ನೆ ಆಯೋಜಿಸಿದ್ದ ಸ್ವದೇಶಿ ಜಾಗರಣ ಮಂಚ್ ಮೇಳಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಶಾಸಕ ರಾಮಮೂರ್ತಿ ಚಿತ್ರನಟಿ ತಾರಾ ಅನುರಾಧ ಅದಮ್ಯ ಚೇತನ ಮುಖ್ಯಸ್ಥರಾದ ತೇಜಸ್ವಿನಿ ಅನಂತಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಬಳಿಕ ಬಿವೈ ವಿಜಯೇಂದ್ರ ಭಾರತ ಶತಮಾನಗಳ ಹಿಂದೆ ಪೂರ್ಣ ಸ್ವಾವಲಂಬಿ ಹಾಗೂ ಅಭಿವೃದ್ಧಿ ಹೊಂದಿರುವ ದೇಶವಾಗಿದ್ದು ವಿದೇಶಿ ಆಕ್ರಮಣದ ಕಾರಣ ಭಾರತ ಕ್ರಮೇಣ ತನ್ನ ಸ್ವಂತಿಕೆ ಕಳೆದುಕೊಂಡು ಸಂಪೂರ್ಣ ಚಿತ್ರಣ ಬದಲಾಯಿತು ಭಾರತ ಹಳ್ಳಿಗಳ ದೇಶವಾಗಿದ್ದು ಹಳ್ಳಿಗಳು ಅಭಿವೃದ್ದಿಯಾದರೆ ಮಾತ್ರ ದೇಶದ ಸಂಪೂರ್ಣ ಅಭಿವೃದ್ದಿ ಸಾಧ್ಯ ಎಂದು ತಿಳಿಸಿದರು ಪ್ರಧಾನಿ ನರೇಂದ್ರ ಮೋದಿ ಎರಡ್ ಸಾವಿರದ ನಲವತ್ತೇಳು ರಷ್ಟರಲ್ಲಿ ಭಾರತವನ್ನು ಅಭಿವೃದ್ಧಿ ಹೊಂದಿದ ಬಲಿಷ್ಠ ಸ್ವಾವಲಂಬಿ ಮತ್ತು ವಿಕಸಿತ ಭಾರತ ಆಗಬೇಕೆಂಬ ಗುರಿ ಮತ್ತು ಕನಸು ಹೊಂದಿದ್ದಾರೆ ಅದು ನನಸಾಗಿ ಜಗತ್ತಿನ ಶಕ್ತ ರಾಷ್ಟ ಆಗಬೇಕೆಂದರೆ ನಾವು ದೇಸಿ ಉತ್ಪನ್ನಗಳತ್ತ ಹೆಚ್ಚು ಒಲವು ತೋರಿಸಿ ಬಳಸಬೇಕು ಕೃಷಿ ಮತ್ತು ಗ್ರಾಮೀಣ ಕುಸುರಿ ಕಲೆಗೆ ಒತ್ತು ಕೊಟ್ಟು ಹೆಚ್ಚಾಗಿ ಬಳಸಿದರೆ ಅವರು ಸ್ವಾವಲಂಬಿಗಳಾಗುತ್ತಾರೆ ಎಂದರು ಅನುರಾಧ ವಿದೇಶಿ ಕಳಪೆ ಸಾಮಗ್ರಿಗಳ ಬಳಕೆ ತಗ್ಗಿಸಲು ಸ್ವದೇಶಿ ಜಾಗರಣ ಮಂಚ್ ಅಭಿಯಾನ ನಡೆಸಲಾಗುತ್ತಿದೆ ಆರೋಗ್ಯ ಪೂರ್ಣವಾಗಿ ಬದುಕು ಕಲಿಸುವ ಆಯುರ್ವೇದ ದಿನ ಬಳಕೆಯ ಉತ್ಪನ್ನ ತಯಾರಿಕಾ ಶಿಬಿರ ಇತ್ಯಾದಿಗಳು ಮೇಳದಲ್ಲಿವೆ ಎಲ್ಲರೂ ಉಪಯೋಗ ಪಡೆದು ಸ್ವದೇಶಿ ಮೇಳದ ಪ್ರಯೋಜನವಾಗಿದೆ ಎಂದರು ಯಾರು ವ್ಯಾಪಾರ ಅಡ್ವಟೈಸ್ಮೆಂಟ್ ಅನ್ನ ಕೊಟ್ಟು ಕೊಟ್ಬಿಟ್ಟು ಅದರಿಂದ ದುಡ್ಡನ್ನ ಮಾಡಿ ಅದರಿಂದ ಅವ್ರ ಉತ್ಪಾದನೆಗಳಿಗೆ ಮಾರುಕಟ್ಟೆ ಸೃಷ್ಟಿ ಮಾಡಿಕೊಳ್ಳುವಂತ ಶಕ್ತಿ ಇಲ್ಲದೆ ಇರೋದ್ರಿಂದ ಅಂತವರನ್ನ ಆರಿಸಿ ಅವರ ಜೀವನಕ್ಕೆ ಮುಖ್ಯವಾಗಿ ಒಂದು ಘಟ್ಟವನ್ನ ಒಂದು ಬೆಟ್ಟಿಲಾಗಿ ಸ್ವದೇಶಿ ಮೇಳ ನಡೀತಾ ಇದೆ ಶಾಸಕ ಸಿ ಕೆ ರಾಮಮೂರ್ತಿ ಫೆಬ್ರವರಿ ಹನ್ನೆರಡರ ತನಕ ಸ್ವದೇಶಿ ಮೇಳ ನಡೆಯಲಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವರ ಆತ್ಮ ನಿರ್ಭರ ಭಾರತದ ಕನಸು ನನಸಾಗಿಸಬೇಕು ಎಂದರು ಮೋದಿ ಅವರ ಆತ್ಮ ನಿರ್ಭರ ಏನಿತ್ತು ಅಂದ್ರೆ ನಮ್ಮಲ್ಲೇ ಉತ್ಪಾದನೆ ಸ್ವದೇಶಿ ಹೆಣ್ಮಕ್ಳುಗಳು ನಮ್ಮಲ್ಲಿರುವಂತ ಈಗ ಸಣ್ಣ ಸಣ್ಣ ದೀಪಗಳಿಂದ ಕುಂಬಾರ ಕಡೆಯಿಂದ ಮೊದಲೇ ತಯಾರಿ ಮಾಡುವಂಥ ಅಡುಗೆಗಳು ಅಂದರೆ ಸ್ವದೇಶಿ ನಿರ್ಮಿತವಾಗಿ ಜಿ ಎಸ್ ಟಿ ಮಾಡಿ ಸಣ್ಣ ಸಣ್ಣ ಕಂಪ್ನಿಗಳು ಉದ್ಯಮಿಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಳಷ್ಟು